Audio Jungle.
ನಾಳೆ 6ನೇ ತಾರೀಕು ಆದಿ ಬಣಜಿಗ ಸಮಾಜ ಎಲ್ಲ ಮುಖಂಡರು ಸೇರಿ ಒಂದು ತಾಲೂಕಿನಲ್ಲಿ ಒಂದು ಸಂಘಟನೆ, ಒಂದು ಸಮಾವೇಶ ಮಾಡ್ತಾಯಿದ್ದಾರೆ. ಆ ಸಮಾವೇಶ ಯಶಸ್ವಿ ಆಗಲಿ ಮತ್ತು ಒಳ್ಳೆಯ ತೀರ್ಮಾನಗಳು ಬರಲಿ ಅಂತ ನಾನು ಶುಭ ಹಾರೈಸ್ತೀನಿ. ಆದರೆ ನಾನು ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇಲ್ಲ. ಕಾರಣ, ಅಲ್ಲಿ ನಾನು ನೋಡಿದೆ, ಕೆಲವು ರಾಜಕೀಯ ವ್ಯಕ್ತಿಗಳು, ಏನು ನಮ್ಮ ಕುಟುಂಬ ಹೊಡೆದಂಥ ರಾಜಕೀಯ ವ್ಯಕ್ತಿಗಳು ಅದಾವ, ಅವ್ರದ್ದು ಏಮ್ಸ್ ಆ್ಯಂಡ್ ಅಬ್ಜೆಕ್ಟ್ ನೋಡಿದೆ. ಅದು ಯಾಕೋ ನನಗೊಂದು ರಾಜಕೀಯ ಇದು ಕಾಣ್ತಾ ಇದೆ, ಸಮಾಜದ ಏಳಿಗೆ ಕಾಣ್ತಾ ಇಲ್ಲ. ಈಗ ನಮ್ಮಲ್ಲಿರ್ತಕ್ಕಂಥ ಕೆಲವು ಕಾರ್ಯಕರ್ತರು ಆದಿ ಬಣಜಿ ಇರ್ತಾರೆ, ಮುಖಂಡರಿಗೆ ಹೆಸರಿಲ್ಲ, ಅವ್ರ ಹೆಸರೇ ಇಲ್ಲ. ಸಮಾಜದ ಮೇಲೆ ಎಲ್ಲರೂ ತೊಗೊಂಡೋಗ್ಬೇಕಲ್ಲ, ಯಾವ ಪಾರ್ಟಿಯವರಿರಲಿ, ಸಮಾಜದ ಮೇಲೆ ಎಲ್ಲ ಒಂದೇ. ಈ ಮಾಲೀಕ ಉತ್ತರ ಬಳಿ ಯಾರು ಸ್ಟ್ರಾಂಗ್ ಲೀಡರ್ ಅವ್ರಿಗೆ ಬಿಟ್ಟು ಬಿಟ್ಟು ಮಾಡ್ತಾರಂದ್ರೆ ಇವ್ರು ಏನೋ ಒಂದು ರಾಜಕೀಯ ಉದ್ದೇಶ ಕಾಣ್ತಾ ಇದೆ. ಹಿಂಗಾಗಿ ನನ್ನ ಮನಸ್ಸಿಗೆ ಬೇಜಾರಾಗಿದೆ. ಆದರೆ ನಿಮ್ಮ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದೀನಿ. ಆದಿ ಬಣಜಿಗೆ ಅವ್ರದ್ದು ಏನೇ ಸಮಸ್ಯೆ ಇರಲಿ, ಬಡವ್ರದ್ದು ಯಾವಾಗ 24 ಗಂಟೆ ನನ್ನ ಮನೆ ಅವ್ರದ್ದು ಸೇವೆಗೆ ತಯಾರಿರ್ತದೆ. ಬಂದು ನಾನು ನಿಂತು ಕೆಲಸ ಮಾಡ್ಕೋಬೇಕು. ಆದರೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಲ್ಲ, ಇದು ರಾಜಕೀಯ ಪ್ರೇರಿತವಾಗಿ ಸೇರಿದೆ, ಅದಕ್ಕೆ ತಾವು ಅನ್ಯತಾ ಭಾವಿಸಬಾರ್ದು. ಅದಕ್ಕಾಗಿ ನಾನು ಬರ್ತಾ ಇಲ್ಲ. ನೀವು ಮುಂದೆ ಸಮಾವೇಶ ಆದಮೇಲೆ ನಿಮಗೂ ಗುರ್ತಾಗ್ತದೆ ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು ವಿಚಾರಗಳು ಏನವ, ಅವ್ರ ರೆಜುಲೇಷನ್ ಏನದ, ಅದ್ರ ಮೇಲೆ ನೀವು ಆ ತೀರ್ಮಾನ ತೋರಿ, ಅದು ನಿಮ್ಗೆ ಬಿಟ್ಟಿದ್ದು. ಒಟ್ಟಾರೆ ನಾನು ಆದಿ ಬಣಜರಿಗೆ ವಿರುದ್ಧ ಇಲ್ಲ. ನನ್ನ ರಾಜಕೀಯ ಜೀವನದಲ್ಲಿ 6 ಬಾರಿ ಶಾಸಕರಿದ್ದಾಗ ನಾನು ಶಾಸಕರಾಗ್ಬೇಕಾದ್ರೆ ನಿಮ್ಮದು ಕೊಡುಗೆ ಭಾಳ ಅದ. ಆದರೆ ಮೊನ್ನಿನ ಎಲೆಕ್ಷನ್ದಲ್ಲಿ ನಾನು ಸೋಲ್ಬೇಕಾದ್ರೂ ನಿಮ್ಮ ಕೊಡುಗೆ ಭಾಳ ಅದ. ಯಾಕಂದ್ರೆ ನಮ್ಮ ಸಹೋದರ ಕೂಡ ಹೋಗಿ ನೀವು ನಮ್ಗೆ ವಿರುದ್ಧ ಮಾಡೀರಿ, ಆದರೂ ಕೆಲವು ಜನ ನನ್ನ ಜೊತೆ ಉಳಿದಿರಿ, ಆದರೂ ನಿಮ್ಮ ಮ್ಯಾಗ ಕೋಪ ಇಲ್ಲ. ಆದರೆ ಈ ಸಮಾವೇಶದ ಇದು ಏನು ಸಮಾಜದ ಹಿತದೃಷ್ಟಿಯಿಂದ ನನಗೆ ಅದು ಕಾಣ್ತಾ ಇಲ್ಲ. ಕೆಲವು ಜನಗಳಿಗೆ ಪಾಪ ನಿರಪರಾಧಿಗಳಿಗೆ, ಬಡವರಿಗೆ, ಅಮಾಯಕರಿಗೆ ಒಂದು ದೃಷ್ಟಿ ಬದಲಾಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ಕಾಣೋದ್ರಿಂದ ನಾನು ಅದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ. ಆದರೆ ಒಂದು ಸಂದೇಶ ನಂದು, ಯಾವತ್ತೂ ಈ ಸಮಾಜಕ್ಕೆ ನಾವು ವಿರುದ್ಧ ಇಲ್ಲ, ಯಾವಾಗಲೂ ನನ್ನ ಜೊತೆ ಬರಲಿ, ನಿಮ್ಮ ಏನೇ ಸಮಸ್ಯೆ ಇದ್ರೂ ಬಗೆಹರಿಸೋದು ತಯಾರಿ, ಬಗೆಹರಿಸ್ತೇನೆ. ನಮಸ್ಕಾರ.